ಅಲ್ಲ, ಇದು ಯಾರೋ ಕಾಣಲ್ಲ. ಅಲ್ಲ, ಒಂದ್ ಚೂರಾರುವೆ ನಾಚಿಕೆ ಮಾನ ಮರ್ಯಾದೆ ಬೇಡವಾ ಇವಕ್ಕೆ? ಥು, ಮಾನ್ಗೆಟ್ಟವು ಮಾನ್ಗೆಟ್ಟವು, ಒಂದ್ ಚೂರಾರು ಇದದ ಮಾನ ಮರ್ಯಾದೆ? ಯಾವ ಕಾಣಲ್ಲ ಇವು. ನೆಟ್ಗಿರೋರು ಇಂಥ ಕೆಲಸ ಮಾಡ್ತಿದ್ದಿಲ್ಲ. ಎಲ್ಲೋ ಕಳ್ಳಾಟನೇ ಹಾಡ್ತಾ ಕೂತಾವ ಇವರು, ಕಳ್ಳ ಹಾಟ್ಕನೆ ಹಾಡ್ತಾ ಕೂತಾವ್ರೆ. ನೆಟ್ವಾಗ ನೆರವಾಗಿರೋರು ಹಿಂಗಾಡರ ಬಂದು. ನಾಚಿಕೆ ಬೇಕು ನಾಚಿಕೆ. ಕಾಲ್ದವು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಯಾಕೆ ಮೀನು, ಯಾಕಂಗ್ ನಗ್ತದಿ?
ಅಲ್ಲ, ಇನ್ನೇನು ಮಾಡನೆ? ನಿಮ್ಮ ಜೊತೆ ಮಾತಾಡಿ ನಿಗಂಪುತ್ತಂತ ಕಡೆ. ಅಲ್ಲ, ಓಸಿ ಕಾಮಿಡಿಯಾಗಿ ಮಾತಾಡಿರ ಸರಿ, ಅದಿರ್ಲಿ. ಹೇಳ್ತಿದ್ರಲ್ಲ ನಿಮಗೆ ದುಡ್ಡು ಎಲ್ಲಿಂದ ಸಂಪಾದನೆ ಆಗೋದು ಹೇಳಿ. ನಾನು ಬಸಿಯ. ಅಲ್ಲ, ಏನು ಕೆಲಸ ಮಾಡಿರಿ ನೀವು? ಯಾವಾಗಲೂ ನನ್ನ ಜೊತೆಗೆ ಇರ್ತಿದ್ರಿ. ಎಲ್ಲಿ ಸಂಪಾದನೆ ಮಾಡಿರಿ ಅಷ್ಟೊಂದು ದುಡ್ಡ ಹೇಳಿ. ಹೇಳಿ, ಎಲ್ಲಿ ಹೆಂಗೆ ಸಂಪಾದನೆ ಮಾಡಿರಿ?
ಯಾವತ್ತಾರು ಒಂದ್ ದಿವಸ ಹೇಳ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ ಬಿಡು. ಇನ್ಯಾರು ಮಾಡಿದ್ರು ಸಂಪಾದನೆ ನಿಲುಕ್ತಾನೆ.
ಬಾಯಿ ಮಾತ್ಕಂಗ ಅಂತಿದ್ರಿ ಕಂತ ಕಡೆ. ನಿನಗೂ ಹೆಡ್ತಿ ಇಲ್ವಾ ರಮಿ? ನಿನಗೂ ಹೆಡ್ತಿ ಅವಳೆ ತಾನೇ?
ಇದ್ರೆ ಇರ್ಲಿ ತಕೋ. ಅವಳಿಗೆ ತಾಳಿ ಕಟ್ಟಿರೋ ಅವಳು ಇರ್ಬೋದು ಅಷ್ಟೇ. ಆದ್ರೆ ನೀನೇ ನನ್ನ ಮನ್ಸಲ್ಲಿ ಅನ್ಕೊಂಡಿರೋ ಇರ್ತೀನಿ ನೀನೇ.
ಯಾವಂದ್ರಲ್ಲ ಅವನು?
ಅದೇ ಮೀನು, ಯಾರು ಬಂದಿದ್ರ?
ಏ, ನನ್ಗೆ ಏನು ಕೇಳಿಸ್ಲಾ ಇಲ್ವಲ್ಲ. ಸುಮ್ಮನೆ ಇರು ರಮಿ ನೀನು. ಇಲ್ಲಿಗೆ ಯಾರು ಬಂದರು? ಇಲ್ಲಿ ನೋಡ್ರಿ, ಒಂದ್ ಜನ ಇರಕ್ಕಿಲ್ಲ, ಏನು ಇರಕ್ಕಿಲ್ಲ. ಈ ಹೊಲ್ದವನು ಏನಕ್ಕೆ ಬಂದನು ಇಲ್ಲಿ? ಖಾಲಿ ತೋಟ ನೋಡಕ್ ಬಂದನ? ಒಂದ್ ಎಳ್ನೀರು ಇಲ್ಲ, ಒಂದ್ ಅಡಿಕೆ ಕಾಯು ಇಲ್ಲ, ಏನೂ ಇಲ್ಲ. ಏನ್ ಮಾಡಕ್ ಬಂದನು ಇಲ್ಲಿಗೆ? ಏನು ಬರಕಿಲ್ಲ, ಸುಮ್ಮನಿಕೋ ನೀನು. ಎಷ್ಟು ಕೊಬ್ಬಿದದು ಕರೆದ್ರುವೆ. ಅಯ್ಯಯ್ಯೋ ಭಗವಂತ, ಈ ಕಣ್ಣಿಂದ ಏನೇನು ನೋಡ್ಬೇಕು ಕಣೆ. ಆಯ್ತಲ್ಲ ಕಣಪ್ಪ, ಈ ಕಣ್ಣಿಂದ ಏನೇನು ನೋಡಕ್ಕೆ. ಥು, ಮಾನ್ಗೆಟ್ಟವು ಮಾನ್ಗೆಟ್ಟವು. ಸರಿಯಾಗಿ ಮಾಡ್ತೀನಿ ತಾಳು. ಇಂಥವನ್ನೆಲ್ಲ ಬಂದು ಬಿಟ್ಬಿಟ್ರೆ ಊರುದ್ದಾರ ಆದದ ಊರು. ಯಾವನ್ಲ ರಮಿ, ಯಾರೋ ಕರ್ದಂಗಾಯ್ತದೆ. ರಮಿ, ಯಾರೋ ಬತ್ತ.
ಏನ್ ಮಾತಾಡ್ತಿದ್ದಿ ಮೀನು? ಯಾರು? ನಡಿ ನಡಿ ನಡಿ.
ಓ, ಈ ಮನೆ ಹಾಳ್ಗಿತ್ತಿ. ಇವ್ನು ಯಾವನು? ಯಾರ ಮನೆ ಹಾಳು ಮಾಡಕ್ ಬಂದಿದ್ದಿ ನೀನು?
ಯಾರಮ್ಮ ನೀನು? ಅಯ್ಯೋ ದೇವ್ರೇ, ಕಿವುಡಮ್ಮ. ಸತ್ತೆ ಈಗ. ಹೋಯ್ತು ನನ್ನ ಕತೆ, ಮುಗೀತು ಈಗ. ಇಲ್ಲಿಗೆ ಮುಗ್ದೋಯ್ತು ಕಂತ ನನ್ನ ಕತೆ. ಏನ್ ಮಾಡನೆ ನಾನೀಗ? ಅಯ್ಯೋ, ಎತ್ತಗಂತ ಹೊಡ್ತಾಡನೆ. ಥೂ, ಎತ್ತು ಹೊಂಟೋಗ್ಬಿಡ್ಬೇಕಾಯ್ತು.
ಅಯ್ಯೋ ಅಯ್ಯೋ, ಬಾ, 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 ಬಾ. ಮನೆ ಹಾಳು ನನ್ ಮಗನೇ, ಮನೆ ಹಾಳು ಮಾಡ್ಬಿಟ್ಟಲ್ಲೋ. ಥು, ನಿನ್ ಹೆಂಡ್ತಿ ಬೆಂಕಿ ಹಾಕ. ನಿನ್ಗೆ ಹೊತ್ಕೊಂಡೋಗಿ ಮುನ್ಗಿಸ. ಏನು ಆಗಿದ ನಿನ್ಗೆ? ನಿನ್ಗೆ ರೋಗ ಬರ. ಥು, ನಾಚಿಕೆ ಆಗ್ಬೇಕು ನಾಚಿಕೆ. ನೋಡು ನೋಡು, ನಾಯಿಲ್ಲ ನೀನು. ಥು, ನಿನ್ ಹೆಂಡ್ತಿ ಬೆಂಕಿ ಹಾಕ. ಅಯ್ಯೋ ಭಗವಂತ, ಇಂಥವ್ನು ಇಂಥವ್ನು ಅಂತ ಅನ್ಕೊಂಡಿರ್ತಿದ್ರ ಕಣ. ಹೇಳ್ತಿ ಇಲ್ವಲ್ಲ ನಿನ್ಗೆ ಹೇಳ್ತಿ? ಯಾವಲ್ದ ಜೊತೆಗೆ ಹೆಂಗ್ ಚಕ್ಕಂದ ಹಾಡ್ತಾ ಕೂತಿದ್ದಾನೆ, ಚಕ್ಕಂದ ಬಾ. ನಾಚಿಕೆ ಮಾನ ಮರದಿಬೇಕು, ನಾಚಿಕೆ ಮಾನ ಮರದಿ ನಿನಗೆ. ಏಯ್ ಕತ್ತೆ ನೋಡಿ, ಮಾನ್ಗೆಟ್ ಮುಂಡೆ, ಕಿತ್ತೋದ್ ನೋಡಿ, ಕಿತ್ತೋದ್ ಸೌತಿ. ಏನಮ್ಮಿ ನೀನು? ಆ? ನಾಚಿಕೆ ಮಾನ ಮರದಿ ಹೇಸ್ಕೆ ಇಲ್ವ ನಿನಗೆ? ಊರಲ್ಲೆಲ್ಲ ಗಂಡಸ್ರೆಲ್ಲ ಬೇಕಾ ನಿನಗೆ? ನೈಸನಿ ಮುಂಡೆ. ಹೆಣ್ಣು ಹೆಂಗಿರ್ಬೇಕು ಹಂಗಿರೋದ್ ಕಲಿಬೇಕು. ಅದು ಬಿಟ್ಬಿಟ್ಟು ನೀನು ಮರ್ಯಾದೆಯಿಂದ ಬೇಕಿದ್ರೆ ಒಬ್ರು ಕಟ್ಕೊಂಡು ಮದುವೆಗೆ ಹಚ್ಕೊಂಡಾಗ ಜೀವನ ಮಾಡು. ನಿನ್ನಂಗಲ್ಲ ನಾಯಿ ನೈಸನಿ ಮುಂಡೆ. ಏನ್ ಅನ್ಕೊಂಡಿದ್ದೀನಿ ನೀನು? ಊರಲ್ಲಿನ ಗಂಡಸ್ರನ್ನೆಲ್ಲ ಹಾಳು ಮಾಡಕ್ ನಿಂತಿದ್ಯಾ ನೀನು? ಹಾ, ಹಾಳು ಮಾಡಕ್ ನಿಂತಿದ್ಯಾ ಅಂತ? ಏನ್ಲ ನಿಂದು? ನಿನ್ನೂ ಒಂದ್ ದೊಡ್ಡ ಗಂಡಸು ಅಂದಾರ ನಿನ್ನ?
ಅಯ್ಯಯ್ಯಯ್ಯ, ನನಗೆ ಎದೆ ಬಡ್ಕೊಳಂಗಾಯ್ತದೆ ಕಣ. ನಿನ್ನಂತೆ ಅವನಿಗೆ ಸಾಕ್ಬಿಟ್ನಾಗ ಒಳ್ಳೇನು ಒಳ್ಳೇನು ಅನ್ಕೊಂಡು ನಿನ್ನಂತೆ ಸಾಕಿವ್ನಾಗ ಮೊಮ್ಮಗ ಅನ್ಕೊಂಡು ನಾಚಿಕೆ ಆಯ್ತದೆ. ವಾತಾರತ್ ನೋಡಿದ್ರೆ ಕೆಲ್ಸಕ್ಕೆ ಹೋಯ್ತೀನಿ ಅನ್ಕ ಬರೋದು, ನೀನು ಇಲ್ಲಿ ನಿಂತ್ಕೊಂಡು ಚಕ್ಕಂತ ಹಾಡದ. ನಿನ್ಗೂ ಒಂದ್ ಹೆಣ್ ತಂದ್ಬಿಟ್ಟು ಮದುವೆ ಮಾಡಿವ್ನಿಕಲ್ಲ, ಚಂದುಳ್ಳಿ ಹೆಣ್ಣ. ಅದು ಯಾವಳನ್ನ ಕರ್ಕೊಂಡು ನೀನು ಇಲ್ಲಿ ಚಕ್ಕಂತ ಹಾಡ್ತಾ ನಿಂತಿದೀಯ ನೀನು? ಮಾನ್ಗೆಟ್ಟವಳು ಕರ್ಕ ಬಂದ್ಬಿಟ್ಟು ನೀನು. ಇವಳು ಬಂಡವಾಳ ಎಲ್ಲ ನಮಗೆ ಗೊತ್ತಿಲ್ಲ ಅಂತ ಬಾ. ದರಿದ್ರ ಮುಂಡೆ, ಏನಕ್ಕೆ ಬಂದಿದ್ದಿ ನೀನು? ಬಾಯಿ ಏನ್ ಸಿಕ್ಸ್ಕೊಂಡಿದ್ದಿ? ಹಾ, ಇಲ್ಲ ಬಾಯಿ ಸೇದೋಗಿದ್ದದ ಬಾಯಿ ಬಿಟ್ಟು ಮಾತಾಡಕ್ಕೆ? ಏನೋ ಗುಸು ಪಿಸಿ ಗುಸು ಪಿಸಿ ಅಂತಿದ್ರಿ. ಥೂ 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 ಥೂ, ನೆನ್ಸ್ಕೊಂಡ್ರೆ ನನಗೆ ಅಸಹ್ಯ ಆಯ್ತದೆ, ಅಸಹ್ಯ. ಇವು ಅಲ್ದೊಳಗೆ ಒಳ್ಳಾಡೋದೇನು ಮೊಟ್ಟದೇನು? ಹಾ, ನಿಮ್ದು ಒಂದು ಬಾಳ, ನಿಮ್ದು ಒಂದು ಬದುಕ, ನಿಮ್ದುವೇ. ನಿಮ್ಮ ಹೆತ್ತಿಗೆ ಬೆಂಕಿ ಹಾಕ. ನಿಮ್ಮಂಗೆ ಇದ್ಬಿಟ್ರೆ ಮುಗೀತು ಕತೆ. ನಿಮ್ಮಂತೆಯವ್ರೆಲ್ಲವ ಇದರ ಮೇಲೆ ಇರ್ಬೇಕು ಕತ್ತಾಕೋ. ಉಡ್ಸ್ತಾವ ಅಪ್ಪನ ಮಾನ ಮರ್ಯಾದೆ ತಕೊಂಡು ನಿಮ್ಮಂಥವ್ರು ನಾಲ್ಕು ಜನ ಊರಲ್ಲಿ ಇದ್ಬಿಟ್ರೆ ಊರು ಉದ್ಧಾರ ಮಾಡಿ ದಬಾಕ್ಬಿಡ್ತಿದ್ರಿ. ಸೋಡ್ ನೋಡು ಸೋಡ. ಈಗ ಈಗ ದೊಡ್ಡ ಗಂಡ್ಸಾಗ್ಬಿಟ್ಟ. ಯಾವಳನ್ನ ಹೆಂಗಸ್ರ ಜೊತೆ ಇರಕ್ಕೆ ದೊಡ್ಡ ಗಂಡ್ಸಾಗ್ಬಿಟ್ಟ. ಈಗೇನ್ಲ ನಿಂದು ಏನ್ ಕತೆ ಅಂತ ಏನ್ ಮಾತಾಡು ನೀನು? ಜಾಡ್ಸು ಹೋದ್ರೆ 32 ಹಲ್ಲು ಕಾಕಬಿಡ್ಬೇಕು ಹಂಗೆಯ. ದರ್ದ್ರು ನನ್ನ ಮಗನೇ, ಬೊಗ್ಳುಲ ಬಾಯ್ಬಿಟ್ಟು. ಏಯ್ ಗುಡ್ಸಾಟ್ ಮುಂಡೆ, ಏನಮ್ಮಿ ಬೊಗಳನೆ? ಏನ್ ಹಂಗ್ ನಿಂತಿರೋ ಚಂದ ನೀನು? ಏನ್ ನಿನ್ ಚಂದ ಅಂತ ಅದೇನ್ ಮಾತಾಡು ನೀನು? ನಿಂತಿರೋ ಚಂದ ನೋಡು, ನಿಂತಿರೋ ಚಂದವ. ನಿಮ್ ಹೆಕ್ತಿಗ್ ಬೆಂಕಿ ಹಾಕ. ಓ, ಚೆನ್ನಾಗಿ ನಾಟಕ ಆಡ್ತಾರೆ ಚೆನ್ನಾಗಿ ಇಬ್ರು ಸೇರ್ಕೊಂಡು. ಇನ್ ಯಾವ ತೋಟನ ಸಿಕ್ನಿಲ್ವೇನೋ ಕಣಯ್ಯ. ಇದಾದ್ರೆ ಇವ್ರಾದ್ರೆ ನೆಟ್ಟಗೆ ಬರಕಿಲ್ವಲ್ಲ ತೋಟಕ್ಕಾದ್ರೆ. ಇಲ್ಲಿ ಚಕ್ಕಂದಾಡಕ್ ಸರಿ ಆಯ್ತದೆ, ಒಬ್ರು ಕಾಣಂಗಿಲ್ಲ ಮುಟ್ಟಂಗಿಲ್ಲ. ಅದಕ್ಕೆ ಅವನು ಅಷ್ಟೊತ್ತಿಗೆ ಹೋಗಿ ಒತ್ತಾರೈತೆ ಹೋಗಿ ರಾತ್ರಿ ಆದ್ರೂ ಹೊಟ್ಟೆ ಸೇರಕ್ಕಿಲ್ಲ. ಇವಳು ಸಂಘ ಮಾಡಿದ್ನ ಇನ್ನೇನು ಇನ್ನೇನು ಅಂತ. ಏಯ್ ಮಾತಾಡು, ನಡಿ ಊಟಕ್ಕೆ ಸೇರ್ತೀನಿ. ಏನ್ ನ್ಯಾಯ ತೀರ್ಮಾನ ಆಗ್ಬೇಕು ಮಾಡ್ತೀನಿ. ಇಲ್ಲಿ ಮಾಡ್ಬೇಡ್ದು ನಿಮ್ದ ಬೀದಿಲಿ ಕಂಬಕ್ಕೆ ಕಟ್ಟಾಕ್ಬಿಟ್ಟು ಮರ್ಯಾದೆ ತೆಗಿಬೇಕು, ಕತ್ತೆ ಮೇಲೆ ಕೂರಿಸ್ಬಿಟ್ಟು ತಲೆ ಬೋಳ್ಸಿ ಮೆರವಣಿಗೆ ಮಾಡ್ಬೇಕು ನಿಮ್ಗೆಲ್ಲವ. ನಾಚ್ಕೆಟ್ಟವ. ಅವನ ನೀನಾದ್ರೆ ಚಲ, ಅವನಾದ್ರೆ ಚಲ. ಅದಕ್ಕೆ ಎಡ್ತಿ ಇಲ್ವಾ? ನೆಟ್ವರ್ಕ್ ನೆಟ್ವರ್ಕ್ ಸಂಸಾರ ಮಾಡ್ಕೊ ಹೋಗ್ಲಿ. ಏನು ಕೈ ತೊಳೆದ್ರೆ ಮುಟ್ಬೇಕು, ಕೈ ತೊಳ್ಕೊಂಡು ಅನ್ನಂಗಾಳೆ ಹೇಳ್ತಿ. ನಿನ್ಗೆಲ್ಲ ಬಂದಿರೋದು ರೋಗ? ನಿನ್ಗೇನು ರೋಗ ಬಂದಿರೋದು? ಇಂಥ ಸಂಘ ಮಾಡ್ಕೊಂಡು ನಿಂತಿದೆಯಲ್ಲ. ದರದ್ರ ನಾನು ಹಾಟ್ಕೊಳ್ಳೆ, ನಿನ್ನಂಗೆ ಕಲಿಬೇಕು ಅಂತಕೋ. ಮನೆ ಉದ್ಧಾರ ಮಾಡಿ ಬೆಳಗಿಸ್ಬಿಡ್ತಿದ್ರಿ ಮನೆಯ. ಇದು ಬಿಟ್ರೆ ನಿನ್ನಂತೆ ಅವರು. ಇವಳು ಇವಳು ಸಾವತಿ ಮುಂಡೆ, ಥು, ಕಿತ್ತೋದ್ಲೌಡಿ. ಮಾನ ಮರದಿದ್ದದ ಮಾನೆ ಮರದಿ. ಅವನೇನೋ ಗಂಡಸು ಅನ್ಸ್ಕತಾನೆ. ಇವಳು ಹೆಂಗಿರ್ಬೇಕು ಹಂಗಿರ್ಬೇಕು ಮುಚ್ಕೊಂಡು ಹೊಟ್ಟಿಲಿ. ಇಲ್ಲ ಮರ್ಯಾದೆಯಿಂದ ಯಾರು ಮದುವೆ ಆಗಿರ್ಬೇಕು. ಅದಲ್ದನೆ ಮದುವೆ ಆಗಿರೋ ಗಂಡಸ್ ಜೊತೆಗೆ ಕುತ್ಕೊಂಡು ಚೆಲ್ಲಾಟ ಆಡ್ತಾ ಕೂತಾಳೆ, ಚೆಲ್ಲಾಟವ. ದದ್ರ ನಾನು ಸಾವತಿ. ಹೇಳೋರು ಕೇಳೋರು ಯಾರು ಇದ್ದಿದ್ರೆ ನೆಟ್ವರ್ಕ್ ನೆಟ್ವರ್ಕ್ ಬುದ್ಧಿ ಕಲಿವೆ. ಅಡ್ಡಿ ಇಲ್ಲ ಸಡ್ಡಿ ಇಲ್ಲ ಕುಣಿತಿದಿಕ್ಕಂತಾಕೋ. ಇರೋ ಒಬ್ಬ ಗಂಡನ ತಿನ್ಕ ಕೂತ್ಕೊಂಡಿದ್ದಿ ನೀನು. ತಿನ್ಕೊಂಡು ಅಂತ ತೀಟೆ ಇರೋಳು ಅಚ್ಚಕಟ್ಟಾಗಿ ಯಾರು ನೋಡಿ ಮದುವೆ ಆಗುನೇ.
ಓ, ನೀನಂತೂ ಹಂಗೆ ಸಂಸಾರ ಮಾಡಕ್ ಐಕಿರಕಂತಕೋ. ಅದಕ್ಕೆ ಇರೋ ಅವನೊಬ್ಬನ ತಿನ್ಸ್ಕೊಂಡು ಬಂದಿದ್ದಿ ನೀನು. ನೆಟ್ವಾಗಿ ನೇರವಾಗಿ ಇದ್ದಿದ್ರೆ ಹಾ ಇರುವೆ ನೀನು? ದರ್ದನ ಸೌತಿ, ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ಏನ್ ನನಗೆ ಏನು ತನಕ ಮಾತಾಡ್ತಿದ್ದಿ ಲೌಡಿ? ಅಯ್ಯೋ, ನನ್ನ ತಲೆ ಬುಡಮ್ಮ, ಬುಡ ತಲೆಯ ನೀನು.
ಅಮ್ಮ, ಕಿಡಮ್ಮ, ಬಿಡು, ಏನೋ ತಪ್ಪಾಗೋಯ್ತು. ಅವಳದೇನು ತಪ್ಪಿಲ್ಲ ಬಿಡು.
ದೊಡ್ಡ ಸಾಚ ನೋಡು, ಸಾಚ ಮಾತಾಡ್ತಾರ ಚಂದ ನೋಡು. ಏನು ತಪ್ಪಿಲ್ವಂತೆ, ಏನು ತಪ್ಪಿಲ್ಲ. ಇದು ಒಳ್ಳೆ ಬಾರಿ ಒಳ್ಳೆ ಕೆಲಸ. ದೊಡ್ಡದನ್ನ ನೋಡ್ಕೊಳ್ಗತಿ.
ಅಮ್ಮ ಬುಡಮ್ಮ, ಅಮ್ಮ, ಏನೋ ತಪ್ಪಾಗೋಯ್ತು ಕತ್ ಬಿಟ್ಬಿಡಮ್ಮ, ಅಮ್ಮ ಬಿಟ್ಬಿಡು.
ಏನ್ಲ, ಏನ್ ತಪ್ಪಾಗೋಯ್ತು? ಇಲ್ಲಿಗೆ ಬಿಟ್ಬಿಟ್ರೆ ಅಷ್ಟೇಯ. ಇಲ್ಲಿಗೆ ಬಿಟ್ಬಿಟ್ರೆ ಓ ಚೆನ್ನಾಗಿರ್ತದೆ, ಬಾರಿ ಚೆನ್ನಾಗಿ. ಇಷ್ಟಕ್ಕೆ ಬಿಟ್ಬಿಡು ನಿಮ್ನ. ಈಗ ಮನೆ ಮಠ ಹಾಳು ಮಾಡಿ ಸಾಕಾಗಿಲ್ಲ ಹಾ ಅಂತ ಒಳ್ಳೆ ಹೆಡ್ತಿಗೆ ಒನ್ನೆಯ ಮಾಡಕ್ ಹೋಗಿದ್ಯಲ್ಲ ಹೊನ್ನೈಗಾರ. ಥೂ, ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ನಾವು ಕಂಡೀವಿ ಅಡ ಹೆಂಗ್ ಸಾಕ್ತದಿ ಏನು ಎತ್ತ ಅಂತ. ತಂದಿ ತಂದಿ ದರ್ದ್ರ ಮುಂಡೆಗೆ ಸುರಿತದಿ ಅನ್ನಂಗದೆ. ಅದಕ್ಕೆ ನೀನು ಅಲ್ಲಿಗೆ ಸಾಮಾನ್ ತಂದು ಕೊಡ್ತಾರೆ, ಅವ್ನು ಬದುಕು ತಂದು ಕೊಡ್ತಾ ಇಲ್ಲ. ನಾನು ನೋಡ್ತಾವನಿ ನೋಡ್ತಾವನಿ, ನೋಡಿದ್ರು ನೋಡ್ಬಾರ್ದಂಗೆ ಇವ್ನಿ. ಯಾತಕ್ಕೆ ಗಂಡ ಹೇಳ್ತಾರೆ ಮಧ್ಯೆ ಹೋಗ್ಬಾರ್ದು ಮುಟ್ಬಾರ್ದು, ಇವತ್ತಿಲ್ಲ ನಾಳೆಗೆ ಸರಿ ಆಯ್ತಾರೆ ಅಂತ. ಅದೆಲ್ಲ ಕತೆ ಕತೆ ಬೇರೆನೋ ಅದೇ. ನಾನು ಅದನ್ನ ಅರ್ಥ ಮಾಡ್ಕೊಳ್ನಿಲ್ವಲ್ಲ. ಓ ಬುಡು, ನಾನು ಅದನ್ನ ಅರ್ಥ ಮಾಡ್ಕೊಂಡಿಲ್ಲ, ಮಂಗಿ ಆಗೋದೆ ಅಷ್ಟೇಯ. ಹ್ಞೂ, ಕತೆ ಇಲ್ಲಿ ಗಂಟ ಮುಂದುವರ್ದದೆ ಅಂತ ಗೊತ್ತಾಯ್ತಿಲ್ಲ ನನಗೆ. ದಿನಾ ಜಗಳ ಕೆರೆಯೋಡು, ದಿನಾ ಜಗಳ ಆಗೋದು ಮನೇಲಿ. ನಾನು ಯಾತಕ್ಕೆ ಹಿಂಗೆ ಆಡ್ರ ಜಗಳ ಅಂತ ನಾ ಸುಮ್ಮನಾದ್ರೆ ಇದಕ್ಕೆ ಕತೆ ಇದು ನಡೀತಾ ಇರೋದು. ಮಾಡ್ತೀನಿ ನಿಮಗೆ ಸರಿಯಾದ ಕೆಲಸ ಮಾಡ್ತೀನಿ, ಸರಿಯಾದ ಕೆಲಸ. ಏನು ಏನು ಅನ್ಕೊಂಡ್ರದು ನೀವೆಲ್ಲವ? ಕಟ್ಕೊಂಡಿರೋ ಚಿಂತ ಅಂತ ಹೇಳ್ತಿಗೆ ಅನ್ಯಾಯ ಮಾಡ್ಕೊಂಡು ಅದು ಯಾವಳ್ದು ಲಾವಡಿ ಥು ಗತ್ಕೆಟ್ಟ ಸೌತಿಯ ಮುಡಿಕೊಂಡಿದ್ಯಾ ನೀನು? ನನ್ನ ಆಟ್ಕಳ್ನೆ ಹೇಳ್ತೀನಿ ನೋಡ್ಕೊಳ ಚದಕ್ಕೆ ಚಪ್ಲ ಬೇರೆ ಕೆಡು, ಇನ್ನೊಂದೆರಡು ಚಪ್ಲ ಬೇರೆ ನಿನ್ನ ಹೇಗ್ತಿಗ್ ಬೆಂಕಿ ಹಾಕ.
ಬಿಡಮ್ಮ, ಅಮ್ಮ ಬಿಡು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.